ನಮಸ್ಕಾರ. ನಾನೊಂದು ಸಾವಿರ ಸತಿ ಹೇಳ್ತಾ ಇದ್ದೀನಿ, ration card ವಿಚಾರವಾಗಿ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಾಗ ವಿಡಿಯೋ ಮಾಡಾಕ್ತೀನಿ ಅಂತ ಹೇಳಿ. EKyc ನ ಇನ್ನೂ ಸಹ ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ. EKyc ಮಾಡಿಸ್ಕೊಂಡಿಲ್ಲ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ. ನಿಮ್ಮ ಕಾರ್ಡು ಯಾವ ಪರಿಸ್ಥಿತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ವಿತ್ ಪ್ರೂಫ್ ಇವಾಗ ತೋರಿಸ್ಕೊಡ್ತೀನಿ. ನಿಮ್ಮ card E K Y C ಆಗಿದೆಯೋ ಆಗಿಲ್ವೋ ಅನ್ನೋದನ್ನ ಮೊದಲು ಹೇಗೆ ತಿಳ್ಕೊಳ್ಳೋದು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಆ ವಿಡಿಯೋನ ನೋಡಿ, ಅದಾದಮೇಲೆ ನಿಮಗೆ ಕಂಪ್ಲೀಟಾಗಿ ಏನು ಸಮಸ್ಯೆ, ಏನು ಸಮಾಚಾರ ಎಲ್ಲನೂ ತಿಳಿಸ್ಕೊಡ್ತೀನಿ. infowithswathi ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ಕಿಪ್ ಮಾಡಬೇಡಿ ಪ್ಲೀಸ್, ಯಾಕಂದರೆ ನಿಮಗೆ ಹೆಲ್ಪ್ ಆಗಲಿ ಅಂತಾನೆ ಮಾಡ್ತಾ ಇರುವಂಥ ವಿಡಿಯೋ. EKyc ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತು ನಿಮಗೆ. ನಾನು ಪ್ರತಿ ಸತಿನೂ ಅದ್ರ ಬಗ್ಗೆ ತುಂಬ ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಆದರೂ ನಮ್ಮ ಜನ ಕೇಳ್ತಾ ಇಲ್ಲ ಅಂತ ಅಂದರೆ ಗೊತ್ತಿಲ್ಲ. ಇವಾಗ ವೆಬ್ಸೈಟಲ್ಲಿ ಹೋಗಿ ಯಾವ ರೀತಿ EKyc ಆಗಿದೆಯೋ ಇಲ್ಲವೋ ಅನ್ನೋದ್ರ ಬಗ್ಗೆ ಮಾಹಿತಿ ಹೇಗೆ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವೆಬ್ಸೈಟ್ಗೆ ಹೋಗ್ಬಿಟ್ಟು ಬರೋಣ ಬನ್ನಿ.
ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ. EKyc ಬಗ್ಗೆ ನಾನು ಆಲ್ರೆಡಿ ಸಿಕ್ಕಾಪಟ್ಟೆ ಸತಿ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಇನ್ನೂ ಜನ ಕೇಳ್ತಾ ಇಲ್ಲ ಅಂತಂದರೆ ಈ ವಿಡಿಯೋ ನಿಮಗೆ EKyc ಆಗಿದೆಯೋ ಆಗಿಲ್ವಾ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ನಾವು ಯಾವ ರೀತಿ ಚೆಕ್ ಮಾಡ್ಕೋಬೋದು. A P L, B P L, Antyodaya ಯಾವ ಕಾರ್ಡಾದರೂ ಆಗಿರಿ, ಈ ಥರ ವೆಬ್ಸೈಟಲ್ಲಿ ನಾವೇ ಮನೇಲೇ ಕೂತ್ಕೊಂಡು ಮೊಬೈಲಲ್ಲಿ ಚೆಕ್ ಮಾಡ್ಬೋದು, ತಿಳಿಸ್ಕೊಡ್ತೀನಿ. ಕರ್ನಾಟಕ ರೇಷನ್ ಕಾರ್ಡ್ ಅಂತ ಹೇಳಿ ಸರ್ಚ್ ಮಾಡಿದ್ರೆ ಆಹಾರ ವೆಬ್ಸೈಟು ಡೈರೆಕ್ಟಾಗಿ ತೋರಿಸುತ್ತೆ. So status of ration card ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ. ಕ್ಲಿಕ್ನ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ ಸ್ಟೇಟಸ್ ಆಫ್ ration card ಅಂತ ಹೇಳಿ ತೋರಿಸ್ತಾ ಇದೆ ನೋಡಿ. ಸ್ಟೇಟಸ್ ಆಫ್ ration card ಅಂತ ತೋರಿಸ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀರಾ. ಆಮೇಲೆ with O T P, without O T P ನಿಮಗೇನು ಬೇಕೋ ಸೆಲೆಕ್ಟ್ ಮಾಡ್ಕೋತೀರಾ. ಇಲ್ಲಿಗೆ ಬಂದ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡ್ಕೋತೀರಾ, ಗೋ ಅಂತ ಕೊಡ್ತೀರಾ. ಈ ಸರ್ವರು ಸ್ಲೋ ಇರುತ್ತೆ, ಸ್ವಲ್ಪ ಕಾಯಬೇಕು ತಾಳ್ಮೆಯಿಂದ, ಆಮೇಲೆ ನಿಮಗೆ ಬರುತ್ತೆ ನೋಡಿ. ಇವಾಗ ನಾನು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ದು ಇನ್ಫಾರ್ಮೇಷನ್ನ ಹಾಕಿದ್ದಿದ್ದು. ಬಿ ಪಿ ಎಲ್ಲು ಚೆಕ್ ಮಾಡ್ಬೋದು, ಎ ಪಿ ಎಲ್ಲು, ಅಂತ್ಯೋದಯ ಎಲ್ಲನೂ ಚೆಕ್ ಮಾಡ್ಬೋದು. ಎಲ್ಲದಕ್ಕೂ ಒಂದೇ ವೆಬ್ಸೈಟು, ಇದೊಂದೇ ಸರ್ವರಲ್ಲಿ ಆಗೋದು. ಇವಾಗ ಎ ಪಿ ಎಲ್ ಕಾರ್ಡ್ ಹೋಲ್ಡರ್ದು ಏನಂತ ತೋರಿಸ್ತಾ ಇದೆ, E K Y C pending ಅಂತ ಹೇಳಿ ತೋರಿಸ್ತಿದೆ. ಕಾರ್ಡು ಆ್ಯಕ್ಟಿವ್ ಆಗಿದೆ, ಆದರೆ ಇವರು ಇ ಕೆ ವೈ ಸಿನ ಮಾಡಿಸಿಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. If in case E K Y ಸಿನ ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ನಿಮ್ಮ ಕಾರ್ಡು ಕ್ಯಾನ್ಸಲೇಷನ್ ಆಗುತ್ತೆ. ಕ್ಲಿಯರ್ ಕಟ್ಟಾಗಿ ನಿಮಗೆ ಈ ವೆಬ್ಸೈಟಲ್ಲಿ ಯಾವ ರೀತಿ ಅಂತ ಹೇಳಿ ತೋರಿಸುತ್ತೆ. ಆ್ಯಕ್ಟಿವ್ ಆಗಿದೆ, EKyc ಮಾಡಿಸಿಲ್ಲ. If in case E K Y C ಆಗಿದ್ದರೆ E K Y C done ಅಂತ ಹೇಳಿ ತೋರಿಸುತ್ತೆ. ಪೆಂಡಿಂಗ್ ಇರೋ ಕಾರಣ ಈ ರೇಷನ್ ಕಾರ್ಡ್ ಏನಾಗುತ್ತೆ, ಈ ತಿಂಗಳೊಳಗಡೆ ನೀವು ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ಮುಂದಿನ ತಿಂಗಳು ಇದನ್ನು ಡಿಆಕ್ಟಿವೇಟ್ ಮಾಡಾಕ್ತಾರೆ. ಏನು ಅಂತ ರೀಸನ್ ಕೊಡ್ತಾರೆ, E K Y C not done ಅಂತ ಹೇಳಿ ರೀಸನ್ನ ಕೊಟ್ಬಿಟ್ಟು ಸಸ್ಪೆಂಡ್ ಮಾಡಿಬಿಡ್ತಾರೆ ಈ ರೇಷನ್ ಕಾರ್ಡ್ನ.
ಸೊ ಇವಾಗ ನಾನು ತೋರಿಸಿದ್ದು ಎ ಪಿ ಎಲ್ ಕಾರ್ಡ್ ಹೋಲ್ಡರ್ದು ಕತೆನ, ಓಕೆನಾ? ಇಲ್ಲಿ ಏನಾಗಿದೆ, ಮೂರು ಜನ ಇದ್ದಾರೆ ಮನೇಲಿ, ಮೂರು ಜನನೂ ಸಹ ಇ ಕೆ ವೈ ಸಿನ ಮಾಡಿಸಿಲ್ಲ. ಬಟ್ ಇವ್ರ ಕಾರ್ಡು ಆಕ್ಟಿವ್ ಆಗಿದೆ ಅಂತ ತೋರಿಸ್ತಾ ಇದೆ. ಏನಕ್ಕೆ ಆಕ್ಟಿವ್ ಆಗಿದೆ? ಇವ್ರಿಗೆ K Y E K Y C ಮಾಡಿಸಿಲ್ಲ ಅಂದ್ರೆ ಸಸ್ಪೆಂಡ್ ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳೋದು ತಾನೇ ಸರ್ಕಾರ. ಈ ಕ್ಯಾನ್ಸಲ್ ಮಾಡೇ ಇಲ್ವಲ್ಲ, ಆಕ್ಟಿವಿಟಿ ಇದ್ದಾರೆ, ಅದು E K Y C pending ಅಂತ ತೋರಿಸ್ತಾ ಇದೆ.
ಯಾಕೆ ಅಂದರೆ EKyc ಮಾಡಿಸ್ಕೊಳ್ಳೋದಕ್ಕೆ ಕ್ರಮೇಣವಾಗಿ ಆರು ತಿಂಗಳಿಂದ ಸರ್ಕಾರ ಟೈಮ್ನ ಎಕ್ಸ್ಟೆನ್ಷನ್ ಮಾಡ್ತಾನೆ ಬರ್ತಾ ಇದೆ. ನಿಮಗೆ ಮೇ ತಿಂಗಳವರೆಗೂ ಕೊನೆವರೆಗೂ ನಿಮ್ಗೆ EKyc ಮಾಡಿಸ್ಕೊಳ್ಳೋದಕ್ಕೆ ಎಕ್ಸ್ಟೆನ್ಷನ್ನ ಮಾಡಿದ್ದಾರೆ ಸರ್ಕಾರದವರು. ಟೈಮು ಮೇವರೆಗೂ ಇದೆ. ಏಪ್ರಿಲ್ ಲಾಸ್ಟು ಅಂದರು, ಇವಾಗ ಮತ್ತೆ ಮೇವರೆಗೂ ಕೊಟ್ಟಿದ್ದಾರೆ. ನೀವೇನಾದರೂ ಇನ್ನೂ ಸಹ ಮಾಡಿಸ್ಕೊಂಡಿಲ್ಲ ಅಂತ ಅಂದರೆ ನೆಕ್ಸ್ಟ್ ನಾನು ಮೊನ್ನೆ ನಿಮ್ಗೊಂದು ಸಸ್ಪೆಂಡೆಡ್ ಲಿಸ್ಟ್ ವಿಡಿಯೋ ತೋರಿಸ್ದೆ ಗೊತ್ತಾ, ಆ ಥರ ಸಸ್ಪೆಂಡ್ ಮಾಡಿ ಬಿಸಾಕ್ತಾರೆ ಕಾರಣ ಅಷ್ಟೇನೆ ಮಾಡೋದವರು. EKyc ಮಾಡಿಸ್ಕೊಳ್ಳಿ ಅಂತ ಹೇಳಿ ಆ್ಯಕ್ಟಿವ್ ಆಗಿಟ್ಟು ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಇನ್ನೂ ಮಾಡಿಸ್ಕೊಳ್ಳಲ್ಲ, ನಾನು ಕೇಳಲ್ಲ, ಆಗಿದ್ದಾಗಲಿ ನೋಡೋಣ ಅನ್ನೋ ಮನಸ್ಥಿತಿಯಲ್ಲಿದ್ದರೆ ನೆಕ್ಸ್ಟ್ ಟೈಮು ನೀವು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮ್ಮ ಕಾರ್ಡ್ ಸಸ್ಪೆಂಡ್ ಆಗಿರುತ್ತೆ. ರೀಸನ್ ಏನು ಕೊಡ್ತಾರೆ ಹೇಳಿ, E K Y C not updated ಅಂತ ಹೇಳಿ ರೀಸನ್ನ ಕೊಟ್ಟು ಕ್ಯಾನ್ಸಲ್ ಮಾಡಿ ಬಿಸಾಕ್ತಾರೆ ಕಾರ್ಡ್ನ. ಮತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮ್ಗೆ ಅವಕಾಶನ ಕೊಡೋದೇ ಇಲ್ಲ, ರೇಷನ್ ಕಾರ್ಡ್ ಹೋಯ್ತು ಫಾರ್ ಎವರ್, ಓಕೆನಾ? So EKyc ಆಗಿದೆಯೋ ಇಲ್ವೋ ಅಂತ ಹೇಳಿ ದಯವಿಟ್ಟು ಈ ರೀತಿ ವೆಬ್ಸೈಟಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಿ, ಎಲ್ಲ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ನಿಮಗೆ. ಈ ರೀತಿ ಚೆಕ್ ಮಾಡ್ಕೊಳ್ಳಿ. ದಯವಿಟ್ಟು EKyc ಸ್ಟೇಟಸ್ನ ಚೆಕ್ ಮಾಡಿಕೊಂಡು ಅಪ್ಡೇಟ್ನ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಬೆಂಗಳೂರು ಒನ್ಗೆ ಹೋಗಬೇಕು ಅಥವಾ ಕರ್ನಾಟಕವನ್ನು ನೀವು ನಾನು ಹೇಳ್ತೀನಿ ನಿಮಗೆ, ರೇಷನ್ ಡಿಪೋಗಳಲ್ಲೂ ಹೇಳ್ತಾರೆ, ತಿಳಿಸ್ಕೊಡ್ತಾರೆ ಅಂತ ಹೇಳಿ. ಕೆಲವ್ರು ಏನಾಗುತ್ತೆ ಅಂದರೆ ಅವ್ರು ಫ್ರಸ್ಟ್ರೇಟ್ ಆಗ್ಬಿಟ್ಟಿರ್ತಾರೆ ಕೆಲಸ ಮಾಡಿ ಮಾಡಿ, ಅಯ್ಯೋ ಹೋಗಿ ಮೇಡಮ್ ಅಂತ ಹೇಳ್ಬಿಟ್ಟು ರೇಗ್ಬಿಟ್ಟು ಕಳಿಸಿಬಿಡ್ತಾರೆ. ಕೆಲವ್ರಿಗೆ ಗೊತ್ತಾಗೋದಿಲ್ಲ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ಸಿಂಪಲ್ ಆ್ಯಂಡ್ ಈಸಿ, ಮನೇಲೆ ಕುತ್ಕೊಂಡು EKyc ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ತೋರಿಸ್ಕೊಟ್ಟಿದ್ದೀನಲ್ವಾ. ಸೊ ಇದಾಗಿತ್ತು EKyc ಪರಿಸ್ಥಿತಿ. ಮೇ ತನಕನೂ ಕಾಲಾವಕಾಶ ಇದೆ, EKyc ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಇಲ್ಲ, ಬಟ್ EKyc ಜೊತೆಗೆ ತಿದ್ದುಪಡಿಗೆ ಅವಕಾಶನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಈ ಮೇ ತಿಂಗಳು ಪೂರ್ತಿ ನಿಮಗೆ ಅವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ, ಮಿಸ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್ ವಿಚಾರ. ಸೊ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.